harihara ನಗರಸಭೆ ಅಧಿಕಾರಿಗಳು ಜನರ ರಕ್ತ ಕುಡಿಯುತ್ತಿದ್ದಾರೆ. ಅಲ್ಲಿನ ಪರಿಸ್ಥಿತಿ ನನ್ನ ಕೈ ಮೀರಿ ಹೋಗಿದೆ ಎಂದು ಶಾಸಕ ಬಿಪಿ ಹರೀಶ್ ಅಸಮಾಧಾನ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರಸಭೆಯಲ್ಲಿ ಕಂದಾಯ ಅಧಿಕಾರಿಗಳಿಲ್ಲ, ಇನ್ಸ್ಪೆಕ್ಟರ್ಗಳಿಲ್ಲ, ಪ್ರಥಮ ಮತ್ತು ದ್ವಿತೀಯ ದರ್ಜೆ ಗುಮಾಸ್ತರೇ ಎಲ್ಲ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ ಎಂದರು. ಅಷ್ಟೇ ಅಲ್ಲದೆ ಕೆಲ ಅಧಿಕಾರಿಗಳು ಬಹಳ ವರ್ಷಗಳಿಂದ ಅಲ್ಲಿಯೇ ನೆಲೆಯೂರಿದ್ದು harihara ಜನರ ರಕ್ತ ಕುಡಿಯುತ್ತಿದ್ದಾರೆ ಎಂದರು. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದು harihara ನಗರಸಭೆಯನ್ನು ಸರಿ ಮಾಡಿಕೊಡಿ ಎಂದು ಹೇಳಿದ್ದೆ. ಅವರು ತುಂಬಾ ಪ್ರಯತ್ನ ಪಟ್ಟರು, ಅವರಿಂದಲೂ ಸರಿಯಾಗಿಲ್ಲ ಎಂದರು. ಇದಕ್ಕೆ ಮುಖ್ಯ ಕಾರಣ ಸಿಬ್ಬಂದಿ ಕೊರತೆ ಎಂದ ಅವರು, ಖಾಸಗಿ ವ್ಯಕ್ತಿಗಳೇ ಇಲ್ಲಿ ಸಿಬ್ಬಂದಿ ತರ ಇದ್ದು ಇದೇನು ದೊಡ್ಡ ಅಪರಾಧ ಇಲ್ಲ ಅನ್ನುವ ರೀತಿಯಲ್ಲಿ ಹರಿಹರದ ಜನರು ಇದ್ದಾರೆ ಎಂದರು.
harihara ನಗರಸಭೆ ಬಗ್ಗೆ ನಾವು ಅದರಲ್ಲೇನು ಹೇಳೋಕ್ಕೆ ಸಂಕೋಚ ಇಲ್ಲ. ಸಂಪೂರ್ಣವಾಗಿ RO ಇಲ್ಲ, RI ಇಲ್ಲ, ಫಸ್ಟ್ ಡಿವಿಷನ್ ಸೆಕೆಂಡ್ ಡಿವಿಷನ್ ಕ್ಲರ್ಕ್ಗಳೇ ಎಲ್ಲ ಜವಾಬ್ದಾರಿ ತಗೊಂಡಿದ್ದಾರೆ. ಭಾಳ ವರ್ಷಗಳಿಂದ ಅಲ್ಲಿ ನೆಲೆ ಊರಿ ಒಟ್ಟು ಹರಿಹರದ ನಾಗರಿಕರ ರಕ್ತ ಕುಡಿತಾ ಇದ್ದಾರೆ. ನಾನು ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ಹೇಳಿದೆ, ನೀವು harihara ನಗರಸಭೆ ಏನು ಮಾಡ್ತೀರೋ ಗೊತ್ತಿಲ್ಲ, ಯಾರನ್ನು ಸಸ್ಪೆಂಡ್ ಮಾಡ್ತೀರೋ ಗೊತ್ತಿಲ್ಲ, ನೀವು ನಮಗೆ ಸರಿ ಮಾಡಿಕೊಡಿ, ನಮ್ಮ ಕೈ ಮೀರಿದೆ ಅಂತ ಹೇಳಿದೆ. ಭಾಳ ಪ್ರಯತ್ನ ಪಟ್ಟರು ಜಿಲ್ಲಾಧಿಕಾರಿಗಳು, ಆದರೂ ಅದರಿಂದೇನು ಸರಿಯಾದ ರೀತಿ ಕಾಣ್ತಾಯಿಲ್ಲ. ಇದಕ್ಕೆ ಮುಖ್ಯವಾದ ಕೊರತೆ ಸಿಬ್ಬಂದಿಗಳೇ ಇಲ್ಲ, ಸಿಬ್ಬಂದಿ ಕೊರತೆ ಭಾಳಷ್ಟಿದೆ. ಅದು ನಾನು ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿದೆ, ಅದು ಯಾವಾಗೂ ಇದೆ ಅಂತ. ಅದು ಅವ್ರಿಗೆ ಇರತಕ್ಕಂಥ ಸಿಬ್ಬಂದಿನೇ ಕಡಿಮೆ. ಅದು ಭಾಳ ವರ್ಷಗಳಿಂದ ಆ ರೀತಿ ನಡೀತಾ ಬಂದಿದೆ. ಅದೇನಂತ ಭಾಳ ದೊಡ್ಡ ಅಪರಾಧ ಅಲ್ಲ ಅನ್ನೋ ರೀತಿಯಲ್ಲಿ ಹರಿಹರದ ಜನರೇ ಆ ಅಭಿಪ್ರಾಯವನ್ನು ಕೊಟ್ಟರು ಜನರು. ಹೌದು.